ದೇವಿ ಸರ್ವಭೂತೇಶು ಚಾಮುಂಡಿ ರೂಪೇಣ ಸಂಸ್ಥಿತ ನಮಸ್ಸಸ್ಯ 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 ನಮೋ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ Astro Vidwan ವತಿಯಿಂದ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಎನ್ ಭಾಸ್ಕರ್ ಕುಮಾರ್, ಜ್ಯೋತಿಷ್ಯ ಶಾಸ್ತ್ರ ವಿದ್ವಾನ್. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ಇತರರಿಗೂ ಶೇರ್ ಮಾಡಿ. ಸದಾ ಪ್ರೀತಿ ಪ್ರೋತ್ಸಾಹ ನಿರೀಕ್ಷೆಯಲ್ಲಿರುವಂತಹ ನಿಮ್ಮ Astro Vidwan ಸಂಸ್ಥೆ. ಈಗ ವಾರ ಭವಿಷ್ಯ ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದರ ದಿನಾಂಕ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮೇಷರಾಶಿಯಿಂದ ಮೀನರಾಶಿಯವರೆಗೆ ರಾಶಿ ವಾರ ಭವಿಷ್ಯ ನೋಡೋಣ ಬನ್ನಿ. ನಮಗೆ ಯಾವಾಗಲೂ ಅಖಂಡ ಲಕ್ಷ್ಮಿ ಸ್ಥಿರವಾಗಿರಲಿ, ಸ್ಥಿರಲಕ್ಷ್ಮಿ ನಮ್ಮ ಮನೆಯಲ್ಲೇ ವಾಸ ಮಾಡಲಿ ಅಂತ ಸದಾ ಬಯಸುವವರಿಗೆ ನಾವು ಯಾವಾಗಲೂ ಭಾಗ್ಯಶಾಲಿಯಾಗಿರಬೇಕು ಅಂತ ಸದಾ ಚಿಂತಿಸುವವರಿಗೆ ನೀವು ನಾನು ಹೇಳುವಂಥ ನಾಲ್ಕು ದಿಕ್ಕುಗಳಲ್ಲಿ ಸರಳ ರೀತಿಯಲ್ಲಿ ನೀವು ಈ ರೀತಿ ಕೆಲವೊಂದು ವಸ್ತುಗಳನ್ನ ಇಟ್ಟಿದ್ದೇ ಆದಲ್ಲಿ ಖಂಡಿತ ಸ್ಥಿರಲಕ್ಷ್ಮಿ, ಧನಲಕ್ಷ್ಮಿ ಹಾಗೆ ಭಾಗ್ಯ ನಮ್ಮ ಜೊತೆಯಲ್ಲೇ ಸ್ಥಿರವಾಗಿ ಇರುವಂತಹದ್ದು. ಮೊದಲನೇ ಭಾಗ, ಯಾಕಂದರೆ ನಮಗೆ ಒಟ್ಟು ಎಂಟು ದಿಕ್ಕುಗಳು ಉಂಟು. ನಾವು ಅಷ್ಟದಿಕ್ಪಾಲಕರು ಅಂತ ಕರಿತೀವಿ ಎಂಟು ದಿಕ್ಕುಗಳನ್ನು. ಅದರಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರುವಂತಹ ಧನಾಕರ್ಷಣೆಗೆ ನಾಲ್ಕು ದಿಕ್ಕುಗಳು. ಆ ದಿಕ್ಕಿನಲ್ಲಿ ನಾವು ಏನಿಟ್ಟರೆ ಏನು ಫಲ ಅಂತ ನೋಡೋಣ. ಆ ರೀತಿ ಮಾಡಿ ಖಂಡಿತ ನಿಮಗೆ ಎಲ್ಲ ಫಲಗಳು ನಾವು ಮೊದಲೇ ಹೇಳಿದಂಗೆ ಎಲ್ಲವೂ ದೊರೆಯುವಂಥದ್ದು. ಮೊದಲನೇ ಭಾಗ ಬಂದು ನಾರ್ತ್ ಈಸ್ಟ್ ಕಾರ್ನರ್, ಉತ್ತರ ಮತ್ತು ಪೂರ್ವದ ಮೂಲೆ. ಅದನ್ನು ನಾವು ಈಶಾನ್ಯ ಅಂತ ಕರಿತೇವೆ. ನಾರ್ತ್ ಈಸ್ಟ್ ಕಾರ್ನರ್ ಇಂಗ್ಲೀಷಲ್ಲಿ ಹೇಳಿದ್ರೆ, ಕನ್ನಡದಲ್ಲಿ ಉತ್ತರ ಮತ್ತು ಪೂರ್ವದ ಮೂಲೆ. ಈಶಾನ್ಯ ಭಾಗದಲ್ಲಿ ನಾವು ಒಂದು ಬೆಳ್ಳಿಯ ಲೋಟ ಅಥವಾ ಬಟ್ಲು ಅಥವಾ ಚೊಂಬು, ನಮ್ಮಲ್ಲಿ ಯಾವುದು ಅನುಕೂಲ ಇದೆಯೋ ಅದರಲ್ಲಿ ನಾವು ಅಕ್ಕಿಯನ್ನು ಇಡುವಂಥದ್ದು. ನಾರ್ತ್ ಈಸ್ಟ್ ಕಾರ್ನರ್, ಉತ್ತರ ಮತ್ತು ಪೂರ್ವದ ಮೂಲೆಯಲ್ಲಿ ನಾವು ಒಂದು ಬೆಳ್ಳಿಯ ಲೋಟ ಅಥವಾ ಬೆಳ್ಳಿಯ ಬಟ್ಲು, ಚೊಂಬು ಯಾವುದಾದ್ರು ಸರಿ ಅದರಲ್ಲಿ ಅಕ್ಕಿಯನ್ನು ಇಡುವಂಥದ್ದು. ಹಾಗೆ ಎರಡನೇ ಭಾಗಕ್ಕೆ ಬರೋಣ. ಎರಡನೇ ದಿಕ್ಕು ಯಾವುದಪ್ಪ ಅಂದರೆ ಸೌತ್ ಈಸ್ಟ್ ಕಾರ್ನರ್ ಅಂತ ಕರಿತೇವೆ, ಅಗ್ನಿ ಮೂಲೆ ಅಂತಲೂ ನಾವು ಕರಿತೇವೆ. ಅಲ್ಲಿ ಗಜಲಕ್ಷ್ಮಿಯ ಫೋಟೋವನ್ನು ಇಡುವಂಥದ್ದು. ಕುಳಿತಿರುವ ಲಕ್ಷ್ಮಿ, ಅಕ್ಕಪಕ್ಕ ಆನೆ ಇರಬೇಕು, ಕಮಲದ ಮೇಲೆ ಕೂತಿರಬೇಕು, ಹಾಗೆ ಹಸ್ತದಿಂದ ಧನಾಗಮನ ಆಗುವ ರೀತಿಯಲ್ಲಿ ಇರುವ ಫೋಟೋವನ್ನು ನೀವು ಅಲ್ಲಿ ಇಡಬೇಕಾಗುತ್ತೆ.
ಭಾಗ ಬಂದು ಸೌತ್ ವೆಸ್ಟ್ ಕಾರ್ನರ್ ಅಂತ ಕರಿತೇವೆ. ಕನ್ನಡದಲ್ಲಿ ನಾವು ನೈಋತ್ಯ ಮೂಲೆ ಅಂತ ಕರಿತೇವೆ. ಅಲ್ಲಿ ಏನಿಡಬೇಕು ಅಂದಾಗ ಲವಂಗ, ಚಕ್ಕೆ, ಅಡುಗೆಗೆ ಬಳಸುವಂತಹ ಮಸಾಲ ಪದಾರ್ಥದಲ್ಲಿ ಬರುವಂತಹದ್ದು ಚಕ್ಕೆ, ಅದನ್ನಿಡಬೇಕು. ಏಲಕ್ಕಿ ಕಾಯಿ ಉಂಡೆಯಾಗಿಡಬಾರ್ದು, ಒಂದು ಸ್ವಲ್ಪ ಅದರ ಮೇಲ್ಭಾಗವನ್ನು ಬಿಡಿಸ್ಬೇಕು, ಸ್ವಲ್ಪ ಓಪನ್ ಇರೋ ರೀತಿಯಲ್ಲಿ ಮಾಡ್ಕೋಬೇಕು. ಹಾಗೆ ಜಾಕಾಯಿಯನ್ನು ಇಡಬೇಕು, ಉಂಡೆಯ ರೀತಿಯಲ್ಲಿ ಇಡಬಾರ್ದು, ಅದನ್ನು ಒಡೆದು ಎರಡು ಭಾಗ ಮಾಡಿ ಅದನ್ನು ನೀವು ನೈಋತ್ಯ ಭಾಗದಲ್ಲಿ ಇಡಬೇಕಾಗತ್ತೆ. ನಾಲ್ಕನೆಯ ಭಾಗಕ್ಕೆ ಹೋಗೋಣ. ಆ ಭಾಗವನ್ನು ನಾವು ನಾರ್ತ್ ವೆಸ್ಟ್ ಕಾರ್ನರ್ ಅಂತ ಕರಿತೇವೆ, ವಾಯುಮೂಲೆ. ಅಲ್ಲಿ ನಾವು ನವಿಲು ಗರಿಯನ್ನು ಇಡಬೇಕಾಗುತ್ತೆ. ಈ ರೀತಿಯಾಗಿ ಸರಳ ರೀತಿಯಲ್ಲಿ ಮಾಡಿ ಖಂಡಿತ ತಮ್ಮೆಲ್ಲರಿಗೂ ಅಖಂಡ ಲಕ್ಷ್ಮಿ ಜೊತೆಯಲ್ಲೇ ಇರ್ತಾಳೆ. ಹಾಗೆಯೇ ನಾನು ಹೇಳಿದ ರೀತಿಯಲ್ಲಿ ನಾಲ್ಕು ದಿಕ್ಕುಗಳಲ್ಲಿ ಇಡುವಾಗ ನಮಗೆ ಅತ್ಯಂತ ಮುಖ್ಯವಾಗಿ ತಾರಾಬಲ ಅಂತ ಕರಿತೇವೆ. ನಮ್ಮ ತಾರಾಬಲದಲ್ಲಿ ಇಟ್ಟಾಗ ಫಲ ಹೆಚ್ಚು. ತಾರಾಬಲದಲ್ಲಿ ಯಾವುದು ನಮಗೆ ಹೆಚ್ಚು ಶ್ರೇಷ್ಠ ಫಲ ಕೊಡುವಂಥದ್ದು ಅಂದಾಗ ಸಂಪತ್ತಾರೆ. ಆ ಸಂಪತ್ತಾರೆಯಲ್ಲಿ ಇಟ್ಟಾಗ ನಮಗೆ ಫಲಗಳು ದೊರೆಯುವಂಥದ್ದು. ಇಪ್ಪತ್ತೇಳು ನಕ್ಷತ್ರಕ್ಕೂ ಅಶ್ವಿನಿಯಿಂದ ರೇವತಿ ನಕ್ಷತ್ರದವರೆಗೂ ಇಪ್ಪತ್ತೇಳು ನಕ್ಷತ್ರ ಬರುತ್ತೆ. ಪ್ರತಿಯೊಂದು ನಕ್ಷತ್ರಕ್ಕೂ ತಾರಾಬಲ ಇರುತ್ತೆ. ಆ ತಾರಾಬಲದಲ್ಲಿ ಸಂಪತ್ತಾರೆಯನ್ನು ನೋಡಿ ಇಡುವಂಥದ್ದು. ಆ ಥರ ಇಟ್ಟಾಗ ಶುಭ ಫಲ ಸಿಗುತ್ತೆ. ಹಾಗೆ ಇಡುವಾಗ ಸೋಮವಾರ, ಬುಧವಾರ, ಶುಕ್ರವಾರ ಸಂಪತ್ತಾರೆ ಬರುವಂತಹದನ್ನ ನಾವು ನೋಡಿಕೊಂಡು ಇಡಬೇಕಾಗತ್ತೆ. ನಾನು ಮುಂದಿನ ವಾರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಿಗೂ ತಾರಾಬಲ ಸಂಪತ್ತಾರೆ ಯಾವ ನಕ್ಷತ್ರದಲ್ಲಿ ಬರುತ್ತೆ ಅಂತ ಹೇಳ್ತೀನಿ, ಅದು ನೋಡಿಕೊಂಡು ಇಡಿ. ಅಲ್ಲಿಯವರೆಗೆ ನಾನು ಹೇಳುವ ಪದಾರ್ಥಗಳನ್ನು ನೀವು ರೆಡಿ ಮಾಡ್ಕೊಳ್ಳಿ. ಖಂಡಿತ ತಮ್ಮೆಲ್ಲರಿಗೂ ಅಖಂಡ ಲಕ್ಷ್ಮಿ, ಸ್ಥಿರ ಲಕ್ಷ್ಮಿ, ಗೃಹದಲ್ಲಿ ಲಕ್ಷ್ಮಿ ಸ್ಥಿರವಾಸ ಖಂಡಿತ ಆಗುವಂತಹದ್ದು. ಈಗ ಮೇಷರಾಶಿಯ ಕಡೆ ಹೋಗೋಣ ಬನ್ನಿ. ಮೇಷರಾಶಿಯವರಿಗೆ ಈ ವಾರ ಹೇಗಿದೆ ನೋಡುವಾಗ ಶುಕ್ರನ ಬಲ ತುಂಬ ಚೆನ್ನಾಗಿದ್ದು ವಾಕ್ಸಿದ್ಧಿಯನ್ನು ಕೊಡುವಂಥದ್ದು, ಧನಪ್ರಾಪ್ತಿಗೆ ಹೆಚ್ಚಿನ ಬಲ ಇರೋದರಿಂದ ಈ ವಾರ ಅಧಿಕ ಸ ಅಧಿಕ ಧನಪ್ರಾಪ್ತಿ ಆಗುವಂಥದ್ದು, ಇಷ್ಟಾರ್ಥ ಸಿದ್ಧಿ ಆಗುವಂಥದ್ದು, ಕುಟುಂಬದಲ್ಲಿ ಶಾಂತಿ ನೆಮ್ಮದಿಯ ಕೊಡುವಂಥ ವಾರ. ಆದ್ದರಿಂದ ತಾವೇನು ಮಾಡಬೇಕು, ಮಹಾಲಕ್ಷ್ಮಿ ಅಮ್ಮನವರಿಗೆ ಬಳೆಯನ್ನು ಕೊಡಿ, ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಮಾಡಿ, ವಾಕ್ಸಿದ್ಧಿಗಾಗಿ ಪ್ರಾರ್ಥನೆ ಮಾಡಿ. ಯಾವುದಾದ್ರು ಕೆಲಸ ವ್ಯವಹಾರಕ್ಕೆ ಹೋಗುವ ಮುಂಚೆ ಮಹಾಲಕ್ಷ್ಮಿ ಅಮ್ಮನವರಿಗೆ ಬಳೆಯನ್ನು ಕೊಟ್ಟು ಪ್ರಾರ್ಥನೆ ಮಾಡಿ ಹೋಗಿ ಖಂಡಿತ ತಮಗೆಲ್ಲ ಕೆಲಸ ಕಾರ್ಯಗಳು ಯಶಸ್ವಿ ಆಗಲಿದೆ. ವೃಷಭ ರಾಶಿಯ ಕಡೆ ಹೋಗೋಣ ಬನ್ನಿ.
ವೃಷಭ ರಾಶಿಯವರಿಗೆ ಈ ವಾರ ಶುಕ್ರನ ಬಲ ನೇರ ಸಮಸಪ್ತಮದಲ್ಲಿ ಇದ್ದು ರಾಶಿಯಿಂದ ಸಪ್ತಮವನ್ನು ಸಹ ನೋಡ್ತಾ ಇರುವಾಗ ಎರಡು ಬಲಗಳು ವಿವಾಹ ವಿಚಾರದಲ್ಲಿ ತಮಗೆ ಹೆಚ್ಚಿನ ಫಲಗಳನ್ನು ಕೊಡುವಂಥದ್ದು, ಶುಭ ಕಾರ್ಯಗಳು, ಒಡವೆ ಆಭರಣಗಳು ತೆಗೆದುಕೊಳ್ಳುವಂಥದ್ದು ಹೆಚ್ಚಾಗಿ ಕಂಡುಬರುತ್ತೆ. ಹಾಗೆ ಹರಕೆಗಳಿದ್ದರೆ, ಹೆಣ್ಣು ದೇವತೆಗಳ ಹರಕೆ ಇದ್ದರೆ ಖಂಡಿತ ತೀರಿಸಿ ಒಳ್ಳೆಯ ಶುಭ ಫಲಗಳನ್ನು ಪಡಿತೀರ. ಹಾಗೆ ಇಷ್ಟಾರ್ಥ ಸಿದ್ಧಿಗಾಗಿ ಮನ ಕಾಮನೆಗಳು ಈಡೇರೋದಕ್ಕಾಗಿ ತಾವೇನು ಮಾಡಬೇಕು ಅಂದರೆ ಮರದ ಬಾಗಣವನ್ನು ಕುಲದೇವರಾಗ್ಬೋದು, ಹೆಣ್ಣು ದೇವತೆ, ಇಷ್ಟ ದೇವರಾಗ್ಬೋದು, ರಾಮದೇವತೆ ಆಗ್ಬೋದು, ತಮಗೆ ಯಾವುದು ಹೆಚ್ಚಿನ ಒಂದು ಅಮ್ಮನವ್ರಿಗೆ ದರ್ಶನ ಮಾಡಿ ಒಳ್ಳೆಯ ಶುಭ ಫಲಗಳನ್ನು ಪಡಿತೀರ. ವಾಕ್ ಸಿದ್ಧಿಯೊಂದಿಗೆ ಈ ವಾರ ವಾಕ್ ಸಿದ್ಧಿಯೂ ಉಂಟು. ಆದ್ದರಿಂದ ನಾ ಹೇಳೋ ರೀತಿಯಲ್ಲಿ ಮಾಡಿ ಒಳ್ಳೆಯ ಫಲ ನಿಮ್ಮದಾಗಲಿದೆ. ಮಿಥುನ ರಾಶಿಯ ಕಡೆ ಹೋಗೋಣ ಬನ್ನಿ. ಮಿಥುನ ರಾಶಿಯವರಿಗೆ ಈ ವಾರ ಸೂರ್ಯನ ಅನುಗ್ರಹ ಹೆಚ್ಚಾಗಿದ್ದು ಸರ್ಕಾರಿ ಕೆಲಸ ಕಾರ್ಯಗಳು ಹಾಗೆ ಇನ್ನಿತರ ಯಾವುದೇ ಸಂಬಂಧವಾಗಿಯೂ ಉತ್ತಮ ಫಲಗಳನ್ನು ಕೊಡುವಂಥದ್ದು. ಹಾಗೆ ತಮ್ಮ ಮನೋಕಾಮನೆ ಈಡೇರಿಕೆಗಳು ಹೆಚ್ಚಿನ ರೀತಿಯಲ್ಲಿ ಈಡೇರಲಿ ಅಂತ ತಾವೇನು ಮಾಡಬೇಕು ಅಂದರೆ ಮೀನಿಗೆ ಪುರಿಯನ್ನು ಹಾಕುವಂಥದ್ದು ಅಥವಾ ಅಕ್ಕಿ ಹಿಟ್ಟಿನಿಂದ ಮಾಡಿದ ಸಣ್ಣ ಸಣ್ಣ ಉಂಡೆಗಳನ್ನು ಮೀನಿಗೆ ಹಾಕಿ ಖಂಡಿತ ಹಂಸಯೋಗದೊಂದಿಗೆ ಒಳ್ಳೆಯ ಶುಭ ಫಲಗಳು ತಾವು ನೆನೆಸಿದಂತೆ ಆಗುವಂಥ ವಾರವಾಗಿದೆ. ಈಗ ಕಟಕ ರಾಶಿಯ ಕಡೆ ಹೋಗೋಣ ಬನ್ನಿ. ಕಟಕ ರಾಶಿಯವರಿಗೆ ಈ ವಾರ ನೋಡುವಾಗ ಬುದ್ಧಿವಂತಿಕೆಯ ವಾರ ಅಂದಾಗ ತಮ್ಮ ಬುದ್ಧಿವಂತಿಕೆ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡುವಂಥದ್ದು, ಅಲ್ಪ ಬಂಡವಾಳದಿಂದ ನೀವು ಹೆಚ್ಚಿನ ಲಾಭವನ್ನು ಮಾಡುವಂಥದ್ದು, ಬಂಡವಾಳ ಇಲ್ಲದಿದ್ದರೂ ಲಾಭ ಮಾಡುವಂಥದ್ದು. ಆದ್ದರಿಂದ ತಮಗೆ ಬುಧನ ಅನುಗ್ರಹ ಚೆನ್ನಾಗಿದ್ದು ಒಳ್ಳೆಯ ಶುಭ ಫಲಗಳು ನಿಮ್ಮ ಜೊತೆಯಲ್ಲಿರುವಂಥದ್ದು. ಕಾಲಭೈರವ ಸ್ವಾಮಿಗೆ ತಾವೇನು ಮಾಡಬೇಕು, ವಡಮಾಲ ಸೇವೆಯನ್ನು ಮಾಡಿಸಿ. ಇದರಿಂದಲೂ ತಮಗೆ ಮತ್ತಷ್ಟು ಈ ವಾರ ಲಾಭದಾಯಕವಾಗುವಂತಹ ವಾರವಾಗಿದೆ. ನಿಮಗೆ ಈ ವಾರ ಲಾಭದ ವಾರ ಅಂತ ಕರಿಬೋದು. ವ್ಯಾಪಾರ ವಹಿವಾಟು ಇರ್ಬೋದು, ಸರ್ಕಾರಿ ನೌಕರಿ ಇರ್ಬೋದು, ರಾಜಕೀಯ ವ್ಯಕ್ತಿಗಳಿರ್ಬೋದು, ತಮ್ಮೆಲ್ಲರಿಗೂ ಶುಭವನ್ನು ಉಂಟು ಮಾಡುವಂಥದ್ದು, ಒಳ್ಳೆಯ ಸ್ಥಾನಮಾನ ಯೋಗಗಳನ್ನು ಕೊಡುವಂಥದ್ದು, ವಿದ್ಯಾರ್ಥಿಗಳಿಗೂ ಸಹ ವಿಶೇಷ ಫಲಗಳನ್ನು ಪಡೆಯುವಂತಹ ವಾರವಾಗಿದೆ. ಆದ್ದರಿಂದ ಮಲಗಿರುವ ರಂಗನಾಥನ ದರ್ಶನ ಮಾಡೋದ್ರಿಂದಲೂ ಒಳ್ಳೆಯ ಶುಭ ಫಲಗಳನ್ನು ತಾವು ಪಡೆಯುವಂತಹ ವಾರವಾಗಿದೆ. ಈಗ ಕನ್ಯಾ ರಾಶಿ ಕಡೆ ಹೋಗೋಣ ಬನ್ನಿ. ಕನ್ಯಾ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾಕೆಂದರೆ ಹನ್ನೆರಡನೇ ಮನೆಯಲ್ಲಿ ಕುಜ, ಹಾಗೆ ಆರನೇ ಮನೆಯಿಂದ ರಾಹು ಇರೋದ್ರಿಂದ ಯಾವುದೇ ವಿಚಾರಗಳಿಗೆ ಮಧ್ಯಸ್ಥಿಕೆ ವಹಿಸುವಂಥದ್ದು ಅಥವಾ ರಾಜಿ ಮಾಡುವಂಥದ್ದು ಅಥವಾ ಇನ್ನಿತರ ವಿಚಾರಗಳಿಗೆ ತಾವು ಹೋಗುವುದು ಬೇಡ. ಯಾಕೆಂದರೆ ಈ ಸಮಸ್ಯೆಯಾಗಿ ತಾವು ಪೊಲೀಸ್ ಅಥವಾ ಕೋರ್ಟು ಕಚೇರಿ ಅಲಿಯುವಂಥ ಸಮಯ ಆಗ್ಬೋದು. ಆದ್ದರಿಂದ ಎಚ್ಚರಿಕೆಯಾಗಿ ಇದ್ದು ತಮ್ಮ ಕೆಲಸದ ಕಡೆ ಗಮನವನ್ನು ಕೊಡಿ. ಯಾಕೆಂದರೆ ಇನ್ನುಳಿದ ಗ್ರಹಗಳು ತಮಗೆ ಒಳ್ಳೆಯ ಫಲಗಳನ್ನು ಕೊಡ್ತಾ ಇದೆ. ಆದರೆ ಹನ್ನೆರಡನೇ ಮನೆ ಗ್ರಹವನ್ನು ನಾವು ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗತ್ತೆ, ಅಂದರೆ ನಿರ್ಲಕ್ಷಿಸಬಾರದು. ಆದ್ದರಿಂದ ತಾವೇನು ಮಾಡಬೇಕು, ಎಷ್ಟು ಕೆ ಜಿ ತೂಕ ಇದ್ದೀರಾ ಅದನ್ನು ನೋಡಿಕೊಂಡು ಅಷ್ಟು ಕೆ ಜಿಯ ಕಲ್ಲು ಉಪ್ಪನ್ನು ತಾವು ಹರಿಯ ನೀರಿಗೆ ಬಿಟ್ಟರೆ ಅದನ್ನು ಮಂಗಳವಾರನೇ ಮಾಡಬೇಕು. ತಾವು ಎಷ್ಟು ಕೆ ಜಿ ತೂಕ ಇದ್ದೀರೋ ಅಷ್ಟು ಕಲ್ಲುಪ್ಪನ್ನು ತಾವು ಮಂಗಳವಾರ ಹರಿಯೋ ನೀರಿಗೆ ಬಿಟ್ಟಿದೆ ಅದರಲ್ಲಿ ತಮಗೆ ಮತ್ತಷ್ಟು ಶುಭ ಫಲಗಳು, ಋಣಗಳು, ಸಾಲಬಾಧೆಗಳು, ಕೈ ಬಂತು ಬಾಯಿಗೆ ಬಂದಿಲ್ಲ, ಎಲ್ಲ ಅರ್ಧಕ್ಕೆ ನಿಂತಿದೆ, ಈ ರೀತಿಯ ಏನೇ ಸಮಸ್ಯೆಗಳಿದ್ದರೂ ಸಹ ತಮಗೆ ದೂರ ಆಗಿ ಇಷ್ಟಾರ್ಥ ಸಿದ್ಧಿಯಾಗುವಂತಹ ವಾರವಾಗಿದೆ. ತುಲಾರಾಶಿ ಕಡೆ ಹೋಗೋಣ ಬನ್ನಿ. ತುಲಾರಾಶಿಯವರಿಗೆ ಈ ವಾರ ನೋಡುವಾಗ ಹಣಕಾಸಿನಲ್ಲಿ ಏರುಪೇರಾಗುವಂಥದ್ದು, ಸ್ವಲ್ಪ ಹಣ ದುಬ್ಬರ ಆಗ್ಬೋದು ಅಥವಾ ಸಂಪಾದನೆಯಲ್ಲಿ ಉಳಿತಾಯ ಆಗದ ರೀತಿ ಆಗ್ಬೋದು, ಅನಾವಶ್ಯಕ ಖರ್ಚುಗಳು ಬರುವಂಥದ್ದು ಯಾವುದೇ ರೂಪದಲ್ಲಾದ್ರೂ ಬರ್ಬೋದು. ಆದರೆ ತಾವೇನು ಮಾಡಬೇಕು, ಮನೆಯಿಂದ ಹೊರಗಡೆ ಹೋಗುವ ಮುಂಚೆ ನಿತ್ಯ ಮಹಾಲಕ್ಷ್ಮಿ ಫೋಟೋ ಮುಂದೆ ಬಲಗೈಯಲ್ಲಿ ಸ್ವಲ್ಪ ಒಣಗಿರುವಂತಹ ಅವರೆಕಾಳು ಇಟ್ಕೊಂಡು ಓಂ ದ್ರಾಂ ಶುಕ್ರಾಯ ನಮಃ ಅಂತ ಪ್ರಾರ್ಥನೆಯನ್ನು ಮಾಡಿ ಒಂದು ಕವರ್ನಲ್ಲಿ ಇಟ್ಟು ನಂತರ ಹೋಗುವಂಥದ್ದು. ಈ ರೀತಿಯಾಗಿ ಈ ಒಂದು ವಾರ ಮಾಡಿ ನಂತರ ಆ ಒಣಗಿದ ಅವರೆಕಾಳು ಏನು ಹೇಳಿದಿರೋ ಈ ಮಂತ್ರವನ್ನು ಓಂ ದ್ರಾಂ ಶುಕ್ರಾಯ ನಮಃ, ನಂತರ ಅದನ್ನು ಅರಳಿ ಮರದ ಬುಡಕ್ಕೆ ಹಾಕುವಂಥದ್ದು. ಈ ರೀತಿ ಮಾಡೋದ್ರಿಂದ ತಮಗೆ ಧನಪ್ರಾಪ್ತಿ, ಹಾಗೆ ಅನೇಕ ಕೆಲಸ ಕಾರ್ಯಗಳು ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಸಂಪೂರ್ಣವಾಗಿ ತಾವು ಅಂದುಕೊಂಡಂತೆ ನಡೆಯುವಂತಹ ವಾರ ಆಗುತ್ತೆ. ವೃಶ್ಚಿಕ ರಾಶಿ ಕಡೆ ಹೋಗೋಣ ಬನ್ನಿ. ವೃಶ್ಚಿಕ ರಾಶಿಯವರಿಗೆ ಈ ವಾರ ನೋಡುವಾಗ ತಮಗೆ ಒಳ್ಳೆಯ ಫಲಗಳನ್ನು ಕೊಡುವಂತಹದ್ದು. ಯಾಕಂದರೆ ಶುಕ್ರನ ಬಲ ತಮಗೆ ನೇರ ಸಪ್ತಮದಿಂದ ದೃಷ್ಟಿ ಇರೋದರಿಂದ ವಿವಾಹ ವಿಚಾರದಲ್ಲಿ, ವ್ಯಾಪಾರ ವೃತ್ತಿಯಲ್ಲೂ ಹೆಚ್ಚಿನ ಒಂದು ಲಾಭ ಆಗುವಂತಹದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ಎಲ್ಲವೂ ನೆರವೇರುವಂತಹ ವಾರವಾಗಿದೆ. ಆದ್ದರಿಂದ ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳು ಅಡೆತಡೆಗಳಿದ್ದರೆ, ಕೈ ಬಂತು ಬಾಯಿಗೆ ಬಂದಿಲ್ಲ, ಆರೋಗ್ಯ ಸಮಸ್ಯೆ ಇರ್ಬೋದು, ಹಣದ ಸಮಸ್ಯೆ ಇರ್ಬೋದು, ವೃತ್ತಿಯಲ್ಲಿ ಏರುಪೇರು ಅಥವಾ ಒತ್ತಡಗಳು ಅಂತ ಹೇಳ್ತೀವಿ, ಮಾನಸಿಕ ಒತ್ತಡಗಳು, ಬೇರೆ ಒತ್ತಡಗಳು ಎಲ್ಲವನ್ನ ನೀವು ಸುಲಭವಾಗಿ ಪರಿಹಾರ ಮಾಡ್ಕೋಬೇಕು ಅಂದರೆ ಬಾಳೆ ಗಿಡಕ್ಕೆ ನೀವು ಹಾಲನ್ನು, ಒಂದು ಅರ್ಧ ಲೀಟ್ರ್ ಹಾಲನ್ನು ನೀವು ಬುಡಕ್ಕೆ ಪ್ರಾರ್ಥನೆಯನ್ನು ಮಾಡಿ, ಮನಸ್ಸಲ್ಲಿ ಏನಿದೆಯೋ ಅದೆಲ್ಲ ಈಡೇರಲಿ ಅಂತ ಪ್ರಾರ್ಥನೆ ಮಾಡಿ ಹಾಕೋದ್ರಿಂದ ಖಂಡಿತ ಫಲ ಸಿಗುತ್ತೆ. ಈ ರೀತಿಯಾಗಿ ತಾವು ಐದು ದಿವಸ ಮಾಡಿ, ಐದು ದಿವಸ ನೀವು ಬಾಳೆ ಗಿಡಕ್ಕೆ, ನೀವು ಯಾವ ಬಾಳೆ ಗಿಡಕ್ಕೆ ನೀವು ಪ್ರಥಮ ದಿವಸ ಪ್ರಾರಂಭ ಮಾಡ್ತೀರೋ ಅದೇ ಬಾಳೆ ಗಿಡಕ್ಕೆ ತಾವು ಹಾಲನ್ನು ಹಾಕಬೇಕು. ಈ ರೀತಿ ಮಾಡಿ ಖಂಡಿತ ಒಳ್ಳೆಯ ಶುಭ ಫಲ ಈ ವಾರ ನಿಮ್ಮದಾಗಲಿದೆ. ಈಗ ಧನುಸು ರಾಶಿ ಕಡೆ ಹೋಗೋಣ ಬನ್ನಿ. ಧನುಸು ರಾಶಿಯವರಿಗೆ ಗುರುಬಲ, ದಿಗ್ಬಲ ಅಂತ ಹೇಳ್ತೀವಿ.
ಅಂದರೆ ಒಂದಕ್ಕಿಂತ ಹೆಚ್ಚು ಬಲಗಳು ಇರುವಂಥದ್ದು, ಶಕ್ತಿಯುತವಾಗಿರುವಂಥದ್ದು, ತಮ್ಮ ಮನ ಕೋರಿಕೆಗಳು ಎಲ್ಲವೂ ಈ ವರ್ಷ ಈಡೇರುತ್ತೆ. ಆದ್ದರಿಂದ ಗುರುವಿನ ಅನುಗ್ರಹ ಚೆನ್ನಾಗಿದೆ, ಚಿಂತಿಸುವುದು ಬೇಡ. ಅಲ್ಪ ಪ್ರಯತ್ನದಲ್ಲಿ ಎಲ್ಲವೂ ಯಶಸ್ವಿಯಾಗುವಂಥದ್ದು. ಆದರೆ ಬುಧನ ಒಂದು ಪ್ರಭಾವ ತಮಗೆ ಹೆಚ್ಚಾಗಿ ಬೀರುವಂಥದ್ದು. ಆದ್ದರಿಂದ ಎಲ್ಲೋ ಒಂದು ಕಡೆ ವ್ಯಾಪಾರ ವಹಿವಾಟು ಏರುಪೇರು ಆಗಬಾರದು ಅನ್ನುವ ದೃಷ್ಟಿಯಿಂದ ತಾವು ಬುಧವಾರ ವೆಂಕಟೇಶ್ವರ ದರ್ಶನವನ್ನು ಮಾಡಿ ಖಂಡಿತ ಫಲಗಳು ನಿಮ್ಮದಾಗುವಂಥದ್ದು. ಮುಂದೆ ಇರುವಂತಹ ಗರುಡ ಕಂಬಕ್ಕೆ ತಾವು ಪ್ರಾರ್ಥನೆ ಮಾಡಿ ಪಚ್ಚ ಕರ್ಪೂರವನ್ನು ಹಚ್ಚಿ, ಖಂಡಿತ ತಮ್ಮ ಮನಸ್ಸಲ್ಲಿ ಏನಿದೆಯೋ ಅದೆಲ್ಲವೂ ಈಡೇರುವಂಥದ್ದು. ಪ್ರಾರ್ಥನೆ ಮಾಡಿ ಹಚ್ಚುವಂಥದ್ದು. ಹಾಗೆ ನಿತ್ಯವೂ ತಾವು ಓಂ ನಮೋ ನಾರಾಯಣಾಯ ನಮಃ ಅಂತ ಪ್ರಾರ್ಥನೆ ಮಾಡಿ ಈ ವಾರ ಖಂಡಿತ ತಮಗೆ ಶುಭ ಫಲಗಳು ದೊರೆಯುವಂಥ ವಾರವಾಗಿದೆ. ಮಕರ ರಾಶಿ ಕಡೆ ಬನ್ನಿ. ಮಕರ ರಾಶಿಯವರಿಗೆ ಈ ವಾರ ನೋಡುವಾಗ ರಾತ್ರಿ ಸಂಚಾರ ಮಾಡುವುದು ಬೇಡ, ಗುಂಪಾಗಿ ಸೇರುವುದು ಬೇಡ, ಪಾರ್ಟಿ ಮಾಡುವುದು ಬೇಡ. ಆದಷ್ಟು ಎಲ್ಲದಕ್ಕೂ ಕಡಿವಾಣ ಹಾಕೋದು ಉತ್ತಮ. ಹಾಗೆ ಶುಕ್ರನ ಬಲವೂ ಸಹ ಚೆನ್ನಾಗಿದ್ದು ವಿವಾಹ ವಿಚಾರದಲ್ಲಿ ಶುಭ ವಿಚಾರಗಳು ಬರುವಂಥದ್ದು. ಹಾಗೆ ತಾವು ಅಂದುಕೊಂಡಂತೆ ಎಲ್ಲವೂ ಸುಲಲಿತವಾಗಿ ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥದ್ದು, ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗುವಂಥದ್ದು. ಆದ್ದರಿಂದ ಈ ವಾರ ಹೆಚ್ಚಿನ ಒಂದು ಮನೋರಂಜನೆಯ ವಾರ ಅಂತ ನಾವು ನಿಮಗೆ ಹೇಳ್ಬೋದು. ಹಾಗೆ ಇಷ್ಟಾರ್ಥ ಸಿದ್ಧಿಗಾಗಿ ತಾವು ಏನು ಮಾಡಬೇಕು, ತಮ್ಮ ಮನಸ್ಸಿನಲ್ಲಿ ಎಲ್ಲ ರೀತಿಯ ಕೆಲಸ ಕಾರ್ಯಗಳು ಆಗಲಿ ಅಂತ ನೀವು ತೊಗರಿಬೇಳೆಯನ್ನು ನೀವು ನವಗ್ರಹ ದೇವಸ್ಥಾನಕ್ಕೆ ಮಂಗಳವಾರ ಕೊಡೋದರಿಂದ ಅಥವಾ ಲಕ್ಷ್ಮೀ ನರಸಿಂಹ ದೇವಾಲಯಕ್ಕೆ ತಾವು ತೊಗರಿಬೇಳೆಯನ್ನು ದಾನದ ರೂಪದಲ್ಲಿ ವೀಳ್ಯದೆಲೆ ಅಡಿಕೆ, ಒಂದಚ್ಚ ಬೆಲ್ಲ, ಹಾಗೆ ಯಥಾಶಕ್ತಿ ದಕ್ಷಿಣೆಯನ್ನು ಇಟ್ಟು ಕೊಟ್ಟು ಪ್ರಾರ್ಥನೆ ಮಾಡಿ ಶುಭ ಫಲವನ್ನು ಪಡೀತಾರೆ. ಅಥವಾ ಗುಲಾಬಿ ಹೂವು ಅಥವಾ ಕೆಂಪು ಹೂವು ಕೊಡುವುದರಿಂದಲೂ ತಮ್ಮ ಮನಕೋರಿಕೆಗಳು ಎಲ್ಲವೂ ಈಡೇರುವಂತಹ ವಾರವಾಗಿದೆ. ಈಗ ಕುಂಭರಾಶಿ ಕಡೆ ಹೋಗೋಣ ಬನ್ನಿ. ಕುಂಭರಾಶಿಯವರಿಗೆ ಈ ವಾರ ಹೇಗಿದೆ ನೋಡುವಾಗ ರಾತ್ರಿಯಲ್ಲಿ ಕೆಟ್ಟ ಕನಸುಗಳು ಬರುವಂಥದ್ದು, ಸರ್ಪಗಳು ಬರುವಂಥದ್ದು, ಅಥವಾ ಮಧ್ಯೆ ಮಧ್ಯೆ ಎಚ್ಚರ ಆಗುವಂಥದ್ದು, ಗಾಬರಿ ಆಗುವಂಥದ್ದು ಅಂಥದ್ದು ಏನಾದ್ರು ಕಂಡು ಬರ್ತಾ ಇದ್ರೆ, ಅಥವಾ ಕೆಲಸ ಕಾರ್ಯಗಳು ಅಡೆತಡೆ ಆಗುವಂಥದ್ದು, ಅರ್ಧಕ್ಕೆ ನಿಲ್ಲುವಂಥದ್ದು, ಅಥವಾ ಮನಸ್ಸಿಲ್ಲದೆ ಅರ್ಧಕ್ಕೆ ವಾಪಸ್ಸು ಬರುವಂಥದ್ದು, ಇಂತಹ ಏನೇ ಸಮಸ್ಯೆಗಳು ಆಗ್ತಿದ್ರೆ ಅಥವಾ ಆಗದ ರೀತಿಲಿ ತಾವು ಏನು ಮಾಡ್ಕೋಬೇಕು ಅಂದರೆ ನಾಗರ ಕಲ್ಲಿಗೆ ತಾವು ಮಂಗಳವಾರ ಹಾಲು ಮತ್ತು ಜೇನುತುಪ್ಪವನ್ನು ಸೇರಿಸಿ ನೀವು ಅಭಿಷೇಕವನ್ನು ಮಾಡಿದೇ ಆದಲ್ಲಿ ಖಂಡಿತ ಒಳ್ಳೆಯ ಶುಭ ಫಲವನ್ನು ಪಡಿತೀರ. ತಾವು ಏನು ಅಂದ್ಕೊಂಡಿದ್ದೀರೋ ಅದೆಲ್ಲವೂ ನೆರವೇರುವಂಥದ್ದು. ಹಾಗೆ ಕುಕ್ಕೆ ಸುಬ್ರಹ್ಮಣ್ಯ ಅಥವಾ ತಮ್ಮ ಹತ್ತಿರದ ಯಾವುದೋ ನಾಗ ದೇವಸ್ಥಾನಗಳಲ್ಲಿ ನೀವು ಆಶ್ಲೇಷ ಬಲಿ ಪೂಜೆಯನ್ನು ಸಾಮೂಹಿಕ ಮಾಡ್ತಿದ್ರೆ ಅಥವಾ ದೇವಸ್ಥಾನದಲ್ಲಿ ಕೇಳಿ ವಿಚಾರಿಸಿ, ಖಂಡಿತ ಅಲ್ಲಿ ಆಶ್ಲೇಷ ಬಲಿ ಪೂಜೆ ಮಾಡಿಸೋದ್ರಿಂದ ಒಳ್ಳೆಯ ಶುಭ ಫಲವನ್ನು ಪಡಿತೀರ. ತಾವು ಅಂದುಕೊಂಡಂತೆ ಎಲ್ಲವೂ ನೆರವೇರುವಂತಹ ವಾರವಾಗಿದೆ.
ಮೀನರಾಶಿಯ ಕಡೆ ಹೋಗೋಣ ಬನ್ನಿ. ಮೀನರಾಶಿಯವರಿಗೆ ಮಂದಗತಿ ಇದ್ದಂಥ ಕೆಲಸ ಕಾರ್ಯಗಳು ವೇಗವಾಗಿ ಹೋಗುವಂಥದ್ದು, ಈಗ ಅಲ್ಪ ಪ್ರಯತ್ನದಲ್ಲಿ ಯಶಸ್ಸನ್ನು ಕಾಣುವಂಥದ್ದು, ಶುಭ ಫಲಗಳನ್ನು ಕೊಡುವಂತಹ ವಾರವಾಗಿದೆ. ಆದ್ದರಿಂದ ನಿತ್ಯ ತಾವು ಹನುಮಾನ್ ಚಾಲೀಸವನ್ನು ಪಠಣೆ ಮಾಡೋದು ನಿಲ್ಲಿಸಬೇಡಿ. ಅದರ ಜೊತೆಲಿ ಏನು ಮಾಡಬೇಕು ಅಂದರೆ, ಶನಿವಾರ ನೀವು ಅಭಿಷೇಕಕ್ಕೆ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಅಭಿಷೇಕಕ್ಕೆ ತಾವು ಮೊಸರು ಮತ್ತು ಸಕ್ಕರೆಯನ್ನು ಕೊಡುವಂಥದ್ದು, ಹಾಗೆ ಅಭಿಷೇಕವನ್ನು ನೋಡಿ ಬನ್ನಿ. ಇದರಿಂದ ಒಳ್ಳೆಯ ಶುಭ ಫಲಗಳನ್ನು ಪಡಿತೀರ. ಹಾಗೆ ನೀವು ವಯಸ್ಸಾದವರಿಗೆ, ವೃದ್ಧರಿಗೆ ಕಪ್ಪು ಕಂಬಳಿಯನ್ನು ಶನಿವಾರ ದಾನ ಮಾಡಿದ್ರೂ ಸಹ ತಮಗೆ ಒಳ್ಳೆಯ ಶುಭ ಫಲಗಳನ್ನು ಪಡೆಯುವಂಥ ವಾರವಾಗಿದೆ. ಆತ್ಮೀಯ ವೀಕ್ಷಕರೇ, ಇಲ್ಲಿಗೆ ಮೇಷರಾಶಿಯಿಂದ ಮೀನರಾಶಿಯವರೆಗೆ ರಾಶಿ ವಾರ ಭವಿಷ್ಯ ಮುಗಿಯಿತು. ತಮ್ಮೆಲ್ಲರಿಗೂ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆ, ನವಗ್ರಹ ಪೂರ್ವಕವಾಗಿ ಇಷ್ಟಾರ್ಥ ಸಿದ್ಧಿಯಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡುತ್ತಾ ಈ ದಿನದ ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೇನೆ. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಹಾಗೂ ಇತರರಿಗೂ ಶೇರ್ ಮಾಡಿ. ಸದಾ ಪ್ರೀತಿ ಪ್ರೋತ್ಸಾಹ ನಿರೀಕ್ಷೆಯಲ್ಲಿರುವಂತಹ ನಿಮ್ಮ Astro Vidwan ಸಂಸ್ಥೆ. ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.